ಆ ಬಡಗುಣವಂತನ ಸೂ ತಂಗಿ ಸೂಜಿ ಇಂದು ಆ ಇನ್ಸ್ಪೆಕ್ಟರ್ ತೋಳಿನ ಅಪ್ಪಿಗೆಯಲ್ಲಿ ಮೀನಿನಂತೆ ಈಜುತ್ತಾ ತೇಲುತ್ತಾ ಇದ್ದಾಳೆ. ಈಗ ತಾನೇ ಅರಳುತ್ತಿರುವ ಗುಲಾಬಿ ಹೂವೇ, ನಿನಗೆ ಬೇಕಾಗಿದ್ದು ಆ ದುಂಬಿಯಲ್ಲ, ಈ ಭ್ರಮರ. ಸುಜಿ, ಅಂದು ಕಾಲೇಜಿ ಫಂಕ್ಷನ್ನಿನಲ್ಲಿ ನಾನು ಅತಿಥಿಯಾಗಿ ಬಂದಾಗ ಅವತ್ತು ನಿನ್ನ ಕುಣಿದ ನಿನ್ನ ಭರತನಾಟ್ಯ ನೋಡಿ ಮೂಕಕ್ಕಿ ನಾನಾದೆ. ಸಿರಿಕೊರಳಿನ ನುಲಿತ ಕಂಠದಿಂದ ಬಂದ ರಾಗ ಕೇಳಿ ಮಕಾಂದ ನನ್ನ ಮನಸ್ಸು ಚಂಗ ಗುಲಾಬಿಯಾಯಿತು. ಮಧ್ಯಾಹ್ನ ಬಿಸಿಲಿನಲ್ಲಿ ಮೋಡ ಕವಿದಂತೆ ತಣ್ಣನೆ ಮೈಗೆ ತಾಕಿದಂತೆ ಆಯಿತು. ಸುಜಿ, ಬರುತ್ತನಲ್ಲೇ ಸುಜಿ ನಿನ್ನ ಪ್ರೀತಿಯನ್ನು ಗೆಲ್ಲಲು ಗೆಲುವಿನ ಕುದುರೆಯಾಗಿ ನಿನ್ನ ಅಂದದ ಅರಮನೆಗೆ.
ದೇವಾ ದೇವಾ, ನಾನು ಯಾವ ಅನ್ಯಾಯ ಮಾಡಿದೆನೆಂದು ಈ ಗುಣವಂತನಿಗೆ ಕಷ್ಟ ಮೇಲೆ ಕೆಲಸಗಳನ್ನು ಕೊಟ್ಟು ಬ್ರಹ್ಮರಾಕ್ಷಸರಂತೆ ಕಾಣ್ತೀರಲ್ಲ. ನನ್ನ ತಂಗಿಯನ್ನು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಲು ಆ ದಣಿಕ ದೇಶ ಹತ್ತಿರ ಐವತ್ತು ಸಾವಿರ ರೂಪಾಯಿ ಸಾಲ ತೆಗೆದುಕೊಂಡು ಬಂದಿದ್ದನ್ನು ಮರೆ ಹಣ ಕೊಡಬೇಕೆಂದು ನನ್ನ ತಮ್ಮನ ಹತ್ತಿರ ನಾ ತೆಗೆದುಕೊಂಡು ಬರುವಾಗ ಬಸ್ನಲ್ಲಿ ಯಾವನೋ ಬೇಕಲ್ಲ ಹಣ ತುಂಬಿದ ಕಚವನ್ನು ಅಬ್ಬರಿಸಿಕೊಂಡು ಹೋದನು. ದೇವಾ, ಈಗ ಆ ದೇಶ ಬಂದು ನನ್ನ ಹಣ ಕೊಡೊಂದು ಕೇಳಿದ್ರೆ ಏನು ಉತ್ತರ ಕೊಡ್ಲಿ ಅವನಿಗೆ? ನನ್ನ ತಮ್ಮ ಬಂದು ಅಣ್ಣ ದೇಶ ಹಣ ಕೊಟ್ಟಿ ಏನಣ್ಣ ಎಂದು ಕೇಳಿದರೆ ಏನು ಉತ್ತರ ಕೊಡ್ಲಿ ಅವನಿಗೆ? ಒಂದು ತಿಳಿ ಆಗದೆ ಈ ನನ್ನ ಮನಕ್ಕೆ.
ಸ್ವಾಮಿ, ಈ ರೀತಿ ಚಿಂತೆ ಮಾಡುತ್ತಾ ಕುಳಿತ್ರೆ ಕಳೆದು ಹೋದ ಹಣ ಮತ್ತೆ ಸಿಗುತ್ತೇನ್ರಿ?
ಕವಿತಾ, ನಾವು ದೇವರನ್ನ ಎಷ್ಟೇ ನಿಷ್ಠೆಯಿಂದ ಪೂಜಿಸಿದ್ರು ನಮಗೆ ಇಂಥ ಘೋರ ಕಷ್ಟಗಳನ್ನ ಕೊಡ್ತಲ್ಲ ಯಾಕೆ? ನಾವು ಅವನ ಪೂಜಿಸೋ ತಪ್ಪೇ ಇಲ್ಲ, ಅವನ ಧ್ಯಾನದಲ್ಲಿ ಇರೋ ತಪ್ಪೇ.
ಸ್ವಾಮಿ, ದೇವರನ್ನ ಪೂಜೆ ಮಾಡುವುದು ತಪ್ಪಲ್ಲ, ದೇವರನ್ನ ಧ್ಯಾನ ಮಾಡುವುದು ತಪ್ಪಲ್ಲ. ಆದ್ರೆ ಕಳೆದು ಹೋದ ಹಣವನ್ನ ಮತ್ತೆ ಅದರ ಬಗ್ಗೆ ಚಿಂತೆ ಮಾಡುವುದು ತಪ್ಪು ರೀ. ಅದರ ಬಗ್ಗೆ ಚಿಂತೆ ಮಾಡುವುದು ತಪ್ಪು.
ಕವಿತಾ, ಈಗ ನನ್ನ ತಮ್ಮ ಬಂದು ಆ ದೇಶ ಹಣ ಕೊಟ್ಟು ಏನನ್ನ ಎಂದು ಕೇಳಿದರೆ ಏನು ಉತ್ತರ ಕೊಡ್ಲಿ ಅವನಿಗೆ? ಈ ಹಾಳಾದ ಮಸಳಿವನ್ನು ಅವನಿಗೆ ಹೇಗೆ ತೋರಿಸಲಿ ಕವಿತಾ, ಹೇಗೆ ತೋರಿಸಲಿ?
ಸ್ವಾಮಿ ನೋಡಿ, ಕಳೆದು ಹೋದ ಹಣದ ಬಗ್ಗೆ ಈ ರೀತಿ ಚಿಂತೆ ಮಾಡುತ್ತಾ ಕುಳಿತ್ರೆ ಹಣ ಸಿಗೋದಿಲ್ಲ. ನೋಡಿ, ದಯವಿಟ್ಟು ಈ ರೀತಿ ಚಿಂತೆ ಮಾಡೋದನ್ನು ಮಾತ್ರ ನಿಲ್ಲಿಸ್ಬಿಡಿ. ಗಂಡಸರಿಗೆ ಈ ರೀತಿ ಚಿಂತೆ ಮಾಡಿಸೋದು ಬಂಡತನ ಅಂತ ಹೇಳ್ತಾರೆ. ದಯವಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋರಂತೆ ಬನ್ನಿ.
ಲೇ ಗುಣವಂತ, ನನ್ನ ಹತ್ತಿರ ಹಣ ತೆಗೆದುಕೊಂಡು ಹೋಗುವಾಗ ಮಳ್ಳ ಕುರಿ ಅಂತ ನಟನೆ ಮಾಡಿದೆ. ಈಗ ನನ್ನ ಹಣ ನನಗೆ ಕೊಡೋದು ಕೇಳಲು ಬಂದರೆ ತುಡುಗು ಬೆಕ್ಕಿನಂತೆ ಓಡುವ ಯಾವ ಹೊಣೆ?
ನೋಡಿ ದೇಸಾವರೇ, ನಿನ್ನೆ ನಿಮ್ಗೆ ಹಣ ಕೊಡ್ಬೇಕಂದು ನನ್ನ ತಮ್ಮ ಹತ್ತಿರ ಹಣ ತೆಗೆದುಕೊಂಡು ಊರಿಗೆ ಬರುವಾಗ ಬಸ್ನಲ್ಲಿ ಯಾವನೋ ಬೇಕಲ್ಲ ಹಣ ತುಂಬಿದ ಕೈಚೀಲವನ್ನು ಅಪಹರಿಸಿಕೊಂಡು ಹೋದನು ದನಿಕರೇ, ಅಪಹರಿಸಿಕೊಂಡು ಹೋದನು. ದಯವಿಟ್ಟು ಇನ್ನು ಎರಡು ದಿನದೊಳಗಾಗಿ ನಿಮ್ಮ ಹಣವನ್ನು ಬಡ್ಡಿ ಸಮೇತ ಮುಟ್ಟಿಸಿ ಋಣಮುಕ್ತನಾಗುತ್ತೇನೆ, ಋಣಮುಕ್ತನಾಗುತ್ತೇನೆ.
ಋಣಮುಕ್ತ. ಏಯ್, ಹಣವು ಕಳುವು ಮಾಡಿದ್ದಾರೆ ಎಂದು ನೀನು ಸುಳ್ಳು ಹೇಳಿದರೆ ನಂಬು ಹೋಗಲು ನಾವೇನು ಹುಚ್ಚರಲ್ಲಲೇ? ಏ ಋಣಮುಕ್ತನಾಗುವ ಬೆಪ್ಪಪ್ಪನ ಕಡೆ, ಇದು ಯಾವ ಕವಿ ಬರೆದ ನಾಟಕದ ಡೈಲಾಗ್ ಹೇಳುತ್ತಿರುವಿಯಾ? ಹಣವು ಕಳುವು ಮಾಡಿದರೆಂದು ಹೇಳಿಬಿಟ್ಟರೆ ನಾವು ಬಿಟ್ಟು ಹೋಗಲು ನೀವು.
ನೋಡಿ ಪುಣ್ಯಾತ್ಮರಿ, ನನ್ನ ಗಂಡ ಹೇಳೋದನ್ನ ನೀವು ನಂಬಲೇಬೇಕು. ನಿಮಗೆ ಕೊಡುವ ಹಣವನ್ನ ತೆಗೆದುಕೊಂಡು ನನ್ನ ಮೈದುನನಿಂದ ಹಣ ತೆಗೆದುಕೊಂಡು ಬರುವಾಗ ಬಸ್ಸಿನಲ್ಲಿ ಯಾರೋ ಹಣವನ್ನ ಕಳು ಮಾಡಿದ್ದಾರೆ ಪುಣ್ಯವಂತರೇ. ಹಣ
ನೀವು ಎಷ್ಟೇ ಕಣ್ಣೀರು ಸುರಿಸಿ ಸತ್ಯದ ಮಾತನ್ನು ನುಡಿದರೆ ನಂಬುವ ಮಾನವ ನಾನಲ್ಲ. ನಿಮ್ಮಂತ ಬಡಕುಂಡಿಗಳು ಹಣ ತೆಗೆದುಕೊಂಡುವಾಗ ಬಹಳ ನಯ ವಿನಯದಿಂದ ನಟನೆ ಮಾಡ್ತಾರೆ. ಅದೇ ಮರಳಿ ಕೊಡುವೆಂದು ಕೇಳಲು ಬಂದರೆ ಇಲ್ಲದ ಸಲ್ಲದ ಲೇಪನವನ್ನು ಪುಸ್ತಕದಂತೆ ಪುಸ್ತಕದಂತೆ ಓದುತ್ತಾರೆ. ನನ್ನ ಹಣವನ್ನು ನನಗೆ ಕೊಡಲೇಬೇಕು. ಇದು ಈ ದೇಸಾಯಿಯ ಮಾತು ಅಂದರೆ ಮಾತು.
ನಮ್ಮ ದೇಸಾಯರ ಒಮ್ಮೆ ಮಾತ್ ಹೇಳ್ರಂದ್ರ ಮಾತ್ಕಂದ್ರ ಮಾತಾರಿ, ಅವ್ರ ಹೇಳಿದ ಮಾತು ಒಟ್ಟ ಬಿಡಂಗಿನ ಇಲ್ಲ.
ನೋಡಿ ಎಡಬಟ್ಟಿ, ನಿಂತ ಕಾಲ ಮೇಲೆ ಹಣ ಕೊಡು ಎಂದು ಕೇಳಿದ್ರೆ ಸಾವಿರ ಎರಡ್ ಸಾವಿರ ಕೊಡಬಹುದು. ಆದರೆ ಎಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಎಲ್ಲಿಂದ ತರಲಿ? ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಇವತ್ತು ಒಂದು ದಿನ ಸಮಯ ಕೊಡಿ, ನಾಳೆ ನಿಮ್ಮ ಹಣವನ್ನು ಮುಟ್ಸೇ ಮುಟ್ಸುತ್ತೇನೆ, ಮುಟ್ಸೇ ಮುಟ್ಟಿಸ್ತೇನೆ.
ನಾಳೆ ನಾಳೆ ಅಂದವರ ಮನೆ ಹಾಳೆ ಎಂಬ ಗಾದೆ ಕೇಳಲು ಏ ಬೇಡ ಹಂಗೆ.
ಇಂಥವ್ರಿಗೆ ಸಾಹೇಬ್ರ ನೀವು ಹಣ ಕೊಟ್ಟಿರ್ಲ, ನಿಮಗ್ ಮೊದಲು ಬುದ್ಧಿ ಇಲ್ರಿ. ಇಂಥವ್ರ ಕೊಡದ ಮತ್ತ ಯಾರ ಕೊಟ್ರ ಡೇದರ ಹಾಕ್ಯತ್ತ.
ಲೇ ಎಡವಟ್ಟಿ, ಇಂಥವರಿಗೆ ಹಣ ಕೊಡುವುದು ಗೊತ್ತು, ಮರಳಿ ತೆಗೆದುಕೊಳ್ಳುವುದು ಗೊತ್ತು. ಲೇ ಸತ್ಯ, ಮರ್ಯಾದಿಂದ ಮರ್ಯಾದೆಯಿಂದ ಹಣ ಕೊಡ್ತೀಯಾ ಇಲ್ಲ ಈ ಶಿಲಾಬಾಲಿಕೆಯನ್ನು ನಮ್ಮ ದೇಸಾವರಿಗೆ ಒಪ್ಪಿಸುತ್ತೀಯಾ? ಎರಡರೊಂದರು ಹೇಳು.
ಲೇ ಕರ್ಮ, ಹಣದ ವಿಷಯ ಬಗ್ಗೆ ಅಷ್ಟೇ ಮಾತನಾಡು. ನನ್ನ ಹೆಂಡತಿ ಬಗ್ಗೆ ಮಾತನಾಡಿದ್ರೆ ನಿನ್ನ ಜೀವನವನ್ನು ಜಲಾಡಿ ಬಿಡುವೆ.
ಕೊಟ್ಟ ಕೊಟ್ಟವರ ಹಣವನ್ನು ಮರಳಿ ಕೊಡು ಕೊಡೋ ಕೊಡೋದು ಕಲಿತುಕೊಳ್ಳಲೇ ತಿರುಬೇಕೆ.
ಏ, ನಿನ್ನ ಹಣವನ್ನು ಕೊಡುದಿಲ್ಲ ಅಂದವ್ರು ಯಾರಲ್ಲೇ? ಸುವರ್ಣ ನನ್ನ ಮಗನೇ.
ಈ ಸುತ್ತು ನಲವತ್ತು ಹಳ್ಳಿಯ ಜನರಿಗೆ ಲೇ ಅಂತೀಯಾ ಹರಾಮ್ಕೋರ್? ಸತ್ಯ ಲೇ ಸತ್ಯ, ಈ ಬಣಕುಳಿಯನ್ನು ಹಿಡಿದು ಕಂಬಕ್ಕೆ ಕಟ್ಲೆ.
ಆಯ್ತ್ರಿ ಅಪ್ಪ.
ಲೇ ಗುಣವಂತ, ಈಗಲಾದರೂ ಕಾಲ ಮಿಂಚಿಲ್ಲ. ನೀನು ಹಣ ಕೊಡದಿದ್ದರೆ ನಾನು ತಂದ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕು. ನೀನು ಹಣ ಕೊಡೋರಿಗೆ ನಿನ್ನ ಮನೆಯ ನನ್ನ ಕಬ್ಜಾ ಇರ್ತದೆ. ನೀನು ಹಣ ಕೊಟ್ಟ ಮೇಲೆ ನಿನ್ನ ಮನೆಯನ್ನು ನಿನಗೆ ಬಿಟ್ಟು ಕೊಡ್ತೇನೆ ಲೇ ಹಣ.
ಏಯ್, ನನ್ನ ಮನೆಯನ್ನು ನಿನ್ನ ಹೆಸರಿಗೆ ಬಿಟ್ಟುಕೊಡಲು ನೀನೇನು ನಮ್ಮಪ್ಪನ ರಕ್ತ ಹುಟ್ಟಿದಿಲ್ಲ ಹಲ್ಕ ನನ್ನ ಮಗನೇ.
ನನ್ನ ಹಣ ನನಗೆ ವಾಪಸ್ ಕೊಡು ಎಂದು ಕೇಳಲು ಬಂದರೆ ಬಾಯಿಗೆ ಬಂದಂತೆ ಮಾತನಾಡ್ತೀಯಾ ತಿರುಬೇಕೆ? ನಿಮ್ಮ ತಮ್ಮ ಈ ಜಿಲ್ಲೆಗೆ ಡಿ ಸಿ ಎಂದು ಸೂರತನದ ಮಾತುಗಳನ್ನು ಹೊರಹಾಕಿದ್ದೆ. ಆದರೆ ಈಗಿಂದೀಗಲೇ ನಿನ್ನ ಹೆಂಡತಿಯನ್ನು ಹತ್ತು ಒಯ್ದು ನಾಯಿ ಮೂಸಿ ನೋಡಿ ಬಿಟ್ಟ ಮಡಿಕೆಯಾಗಿ ಮಾಡುತ್ತೇನೆ, ಎಚ್ಚರ.
ಲೇ ದೇಸಾಯಿ, ಈ ಬಡವರ ಬಾನಲ್ಲಿ ಹಾವು ಆಟ ಆಡಬೇಡ. ಬಡವರ ಹೆಂಡತಿ ಅಂದ್ರೆ ಮಾರ್ಕೆಟ್ ಅಲ್ಲೇ ಮಾರಾಟಕ್ಕೆ ಇಟ್ಟ ವಸ್ತು ಅಂತ ತಿಳ್ಕೊಂಡು ಯಾವ ಮುಟ್ಟಾಳ ಶ್ರೀಮಂತಿಗೆ ಅಮಲಲ್ಲಿ ಸೂಸುವಣ್ಣಿನ ಬಂಡ ತಿರಬೇಕೆ. ಒಂದಿಲ್ಲ ಒಂದು ಏನ್ ದರ್ಪಣ ತುಳಿದು ನಮ್ಮ ನಮ್ಮ ನೀತಿವಂತ ಬಡವರು ನಮ್ಮ ರೊಂಡೆ ಒಡಕಡು ಈ ಭೂಮಿ ಮೇಲೆ ಚೆಲ್ಲುತ್ತಾರೆ. ಈ ಮಾತು ಸತ್ಯ.
ಸತ್ಯದ ಮಾತು ಹೇಳುವ ಸತ್ಯ ಹರಿಶ್ಚಂದ್ರನ ತುಡುಕು ಇವನು. ಲೇ ಭಿಕಾರಿ, ಮೊದಲು ಹಣವನ್ನು ಕೊಡು, ಆಮೇಲೆ ಕರಾರ ಕೈಗಿಂದ ಬಿಡಿಸಿಕೊಂಡು ಹೋಗು.
ಹಲೋ ಗುಣವಂತ, ನಿನ್ನ ಕೈಯಿಂದ ಹಣ ಕೊಟ್ಟು ಶಕ್ತಿನೇ ಇಲ್ಲ. ಸುಮ್ಮನೆ ನನ್ನ ಕೈಯಿಂದ ಏಟು ತಿಂದು ಸಾಯೋದಕ್ಕಿಂತ ಅದ ರೊಕ್ಕದಾಗ ನಿಮ್ಮ ಮನೆಯಾಗಿರೋ ನಿಮ್ಮ ಹೆಂಡತಿಯನ್ನು ನಮ್ಮ ದೇಸಾಯಿಗೆ ಒಪ್ಪಿಸು.
ಏ ಸತ್ಯ, ದೊಡ್ಡ ದೊಡ್ಡ ಹಾಗೆ ನಿನ್ನ ನಾಡಿಗೆಯನ್ನು ಹರಿಬಿಟ್ಟರೆ ನಿನ್ನ ನಾಡಿಗೆಯನ್ನು ಹರದಿಲ್ಲವೇ? ಮಾಡಿಕೊಂಡ ಹೆಂಡತಿಯನ್ನು ಹಣದಾಸಿಗೆ ಮತ್ತೆ ಒಪ್ಪಿಸಲು ನಾನೇನು ಕೈಲಾಗದ ಹೇಡಿಯಲ್ಲ. ಬೇಕಾದ್ರೆ ಹಣ ಕೊಡುವವರೆಗೂ ನನ್ನ ಮನೆಯನ್ನು ನಿಮ್ಮ ಎದುರಿಗೆ ಬರೆದು ಕೊಡುತ್ತೇನೆ. ಲೇ ದೇಸಾಯಿ, ತಾ ನಿನ್ನ ಬಾಂಡ ಪೇಪರ್ನ ಸಹಿ ಹಾಕುತ್ತೇನೆ.
ಏ ತಮ್ಮ, ಮೊದಲು ಎಷ್ಟ ಅಂದ್ ಬಿಟ್ಟೈತಿ ಅಂದ್ರ ಏನಿಲ್ಲ ಯಾಕೆ ಬರ್ತತ್ತೋ ನಿನಗ?
ಲೇ ಗುಣವಂತ, ಬಾಯಿ ಮುಚ್ಚಿಕೊಂಡು ಸಹಿ ಹಾಕಿದ್ಕೋ.
ನಿಲ್ಲಿಸೋಣ, ಆ ಪೇಪರ್ಗೆ ಸಹಿ ಹಾಕಬೇಡ. ಲೇ ದೇಸಾಯಿ, ಮದವೇರಿದ ಮದ್ದಾನೆಯಂತೆ ನಮ್ಮ ಮನೆಗೆ ನುಗ್ಗಿ ನನ್ನ ಬಂಗಾರ ಅಂತ ಬಂಗಾರದಂತ ಅಣ್ಣನನ್ನು ಬಾಂಡ್ ಪೇಪರ್ಗೆ ಸಹಿ ಹಾಕಿಸೋದಿಲ್ಲ ಯಾಕಂತ ಕೇಳ್ಬೋದೇ?
ಬಾ ಕಲಿಯುಗದ ಧರ್ಮರಾಜ. ಅಲ್ಲ ಅಲ್ಲ, ಈ ಡಿ ಸಿ ಹೊಸ ಡಿ ಸಿ ಸಾಹೇಬರು, ಈ ನಿಮ್ಮ ಅಣ್ಣ ನನ್ನ ಹತ್ತಿರ ಬಡ್ಡಿ ರೂಪದಲ್ಲಿ ಐವತ್ತು ಸಾವಿರ ರೂಪಾಯಿ ಹಣವನ್ನು ತೆಗೆದುಕೊಂಡಿದ್ದಾನೆ. ನನ್ನ ಹಣವನ್ನು ನನಗೆ ಕೊಡುವಂದು ಕೇಳಲು ಬಂದರೆ ಇಲ್ಲದ ಸಲ್ಲದ ಲೇಪನವನ್ನು ಪುಸ್ತಕದ ಪುಸ್ತಕದಂತೆ ಓದ್ತಾನೋ ಈ ಬೋಳಿ ಮಗ.
ಲೇ ದೇಸಾಯಿ, ನಾಲಿಗೆ ತಪ್ಪಿದ ತಪ್ಪಿದ ತಕ್ಕಡಿಯಂತೆ ಯಾಕೆ ಬೊಗಳುತ್ತೀಯ? ಮೊದಲು ಕಂಬಕ್ಕೆ ಕಟ್ಟಿದ ನನ್ನ ಅಣ್ಣ ಬಿಡಿಸು.
ಲೇ ಜಿಲ್ಲಾಧಿಕಾರಿ, ಮೊದಲು ಹಣವನ್ನು ಕೊಡು. ಆ ಮಾಲೆಯ ಈ ಕರಾರ ಕೈಗಳಿಂದ ನಿಮ್ಮಣ್ಣನನ್ನು ಬಿಡಿಸಿಕೊಂಡು ಹೋಗು.
ಲೇ ದೇಸಾಯಿ, ಕೊಡದ ಪಾಪ ಹಣಕ್ಕೆ ಜೊಲ್ಲು ಸುರಿಸುತ್ತಾ ಕೈಕಾಲು ತೊಳೆಯ ಬ್ರೋಕರ್ ಮಗನೇ, ಎಷ್ಟು ಎಷ್ಟು ಹಣ ಹೇಳು ನಿಂದು, ತೆಗೆದುಕೋ.
ಸಾಹೇಬ್ರ, ಡಿ ಸಿ ಸಾಹೇಬ್ರ, ನಮ್ಮ ಹಣ ನಮ್ ದನ್ಯಾರ ಹಣ ಕೊಡಬೇಕಂದ್ರ ಎಪ್ಪತ್ತ ಸಾವಿರದ ಆರ್ನೂರ ಅರವತ್ತರ ಒಂಬತ್ತು ಪೈಸೆ ಆಗೈತಿ ನೋಡಪ್ಪ. ನಾಳೆ ನಾವ್ ಸತ್ತಾಗ ನಮ್ ಹಣ ಯಾರ ಹೊರಗ್ ಕೊರಲ್ರಿ.
ತೆಗೆದುಕೋ ನಿನ್ನ ಎಪ್ಪತ್ತಾರು ಸಾವಿರ ಹಣ. ನಿನ್ನ ಮನಸ್ಸತ್ವ ಇದ್ದ ಮಾನವ ಸತ್ತರೆ ನಾಳೆ ಬೀದಿಯಲ್ಲಿ ಹೋಗುವ ಭಿಕ್ಷುಕ ಕೂಡ ಮಣ್ಣು ಮಾಡುತ್ತಾನೆ. ಆದರೆ ಜೀವನದಲ್ಲಿ ಮನಸ್ಸತ್ವವನ್ನು ಮಾಡಿಕೊಂಡಂತ ಮಹಾಪ್ರಭುಗಳಿಗೆ ಏ ನೀವು ಸತ್ತಾಗ ನಿಮ್ಮ ಹೆಣ್ಣು ಬರುವುದಕ್ಕೆ ಯಾರು ಇರೋದಿಲ್ಲ, ತಿಳಿಯೈತೆ?
ಲೇ ನೋಡಿ ಕಾಸ್ತಿ ಲೇ ನೋಡಿ ಖಾತೆ ಪುಸ್ತಕ ತೆರೆದೇವಳು ಈ ಡಿ ಸಿ ಸಾಹೇಬ್ ಅವರಿಗೆ.
ದನ್ಯಾರ ಅರವತ್ತೆರಡ್ ಸಾವಿರದ ಆರ್ನೂರ ಅರವತ್ತೊಂಬತ್ತು ಪೈಸೆ ಆಗೈತಿ ನೋಡ್ರಿ.
ತೆಗೆದುಕೊಳ್ಳಿ ನಿಮ್ಮ ಎಪ್ಪತ್ತು ಸಾವಿರ ಹಣವನ್ನು, ನಿಮ್ಮ ಸಾಲಕ್ಕಿಂತ ಹೆಚ್ಚಾಗಿದೆ. ಈ ಉಳಿದ ಹಣವನ್ನು ನನಗೆ ಕೊಡಬೇಡ. ನಾಳೆ ನೀವು ಸತ್ತಾಗ ನಿಮ್ಮ ಮಣ್ಣಿಗೆ ಬರುತ್ತೆ.
ಲೇಡೀಸ್, ನಿಮ್ಮಂತ ಬಡಕುಣಿಗಳಿಂದ ಮಣ್ಣು ಮಾಡಿಸಿಕೊಳ್ಳುವ ತಿರುಕ ನಾನಲ್ಲ. ದಿನನಿತ್ಯ ನಿಮ್ಮಂತ ಸರ್ಕಾರಿ ನಾಯಿಗಳಿಗೆ ಬಿಸಿ ಬಿಸ್ಕೆಟ್ ಬಿಸಾಕಿದಂತೆ ಹಣವನ್ನು ಬಿಸಾಕುತ್ತೇನೆ.
ಎಲ್ಲ ಊರ್ ಬಿಡ್ರಿ. ಹಣದ ರಾಶಿಯನ್ನೇ ದಿನನಿತ್ಯ ದಿನನಿತ್ಯ ಅರಮನೆಯಲ್ಲಿ ಇಟ್ಟಿರ್ತೇನೆ. ಲೇಖ ಕರ್ಮ ಅಂತ ನಾವು ಬಂದ ಕೆಲಸ ಸಕ್ಸಸ್ ಆಯ್ತು, ನಡೆ ಹೋಗೋಣ.
ಅಣ್ಣ, ಇಸಪುರಿತ ದನ್ ಇಸಪುರಿ ಇಸ ಇಸಪುರಿತ ಸರ್ಪದಿಂದ ಹಣವನ್ನು ತೆಗೆದುಕೊಂಡಿದೆಯಾ? ಅದು ಒಂದಿಲ್ಲ ಒಂದಿನ ಕಚ್ಚದೆ ಬಿಡುವುದಿಲ್ಲ. ಸುಮ್ಮನೆ ಅಣ್ಣ.
ತಮ್ ತಮ್ಮ ಬಲ್ಲವನೇ ಬಲ್ಲ ಬೆಲ್ಲದ ಸೇವೆ ಮತ್ತೆ ಅವನ ಹತ್ರ ಹಣ ತೆಗೆದುಕೊಳ್ಳುವಾಗ ಮೊದಲೇ ನನಗೆ ತಿಳಿಲಿಲ್ಲ. ತಿಳಿದ ಮೇಲೆ ಕಾಲ ಮಿಂಚಿಗಿದೆಯಪ್ಪ, ಕಾಲ ಮಿಂಚಿಗಿದೆ.
ನಾನು ಅವತ್ತೇ ನಿಮಗೆ ಹೇಳ್ದೆ, ನನ್ನ ಮಾತನ್ನ ನೀವು ಎಲ್ಲಿ ಕೇಳ್ತೀರಾ?
ಆತಿಗೆ ಮುಗಿದ ಹೋದ ಮಾತು ಕಳೆದು ಹೋತು, ಅದನ್ನು ಇಲ್ಲಿಂದ ಇಲ್ಲಿಗೆ ಮರೆತು ನೆಮ್ಮದಿಯಿಂದ ಇರಬೇಕು.
ಆಯ್ತಪ್ಪ ಮೈದುನ.
ತಮ್ಮ, ಅವತ್ತಿನ ಹತ್ತಿರ ಹಣ ತೆಗೆದುಕೊಂಡು ಬರುವಾಗ ಬಸ್ಸಿನಲ್ಲಿ ಅವನೊಬ್ಬ ಕಳ್ಳ ಹಣ ತುಂಬಿದ ಕಚಡವನ್ನು ಅಬ್ಬರಿಸಿಕೊಂಡು ಹೋದನಪ್ಪ.
ಅಣ್ಣ, ಆ ಕಳೆದ ಹೋದ ಹಣ ಹಾಗೂ ಆ ದೇಸಾಯಿ ಕೊಟ್ಟ ಚಿತ್ರಹಿಂಸನ್ನು ಇಲ್ಲಿಗೆ ಮರೆತು ನೆಮ್ಮದಿಯಿಂದ ಇರಬೇಕು.
ಆಯ್ತಪ್ಪ ತಮ್ಮ, ಹಸಿದು ಬಂದಿರ್ಬೇಕು, ಊಟ ಮಾಡು ನಡಿಯಪ್ಪ.
ಅಣ್ಣ, ಊಟ ಮಾಡುತ್ತೇನೆ, ಮನೆಯಲ್ಲಿ ತಂಗಿ ಕಾಣಿಸುತ್ತಿಲ್ಲ.
ನೋಡಪ್ಪ, ಅವಳು ಕಾಲೇಜ್ಗೆ ಹೋಗಿದ್ದಾಳೆ, ನೀನು ಹೋಗಿ ಕೈಕಾಲು ಮುಖ ತೊಳೆದುಕೋ, ನಾನು ಊಟಕ್ಕೆ ತಟ್ಟಿ ಹಾಕ್ತೀನಿ, ಸರಿನಾ?